ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಆಲ್ the way from ನಮ್ಮ ಬೆಂಗಳೂರಿಂದ ನನ್ನೂರು ಬಾರ್ಕೂರು, ಬಾರ್ಕೂರಿಂದ ಡೈರೆಕ್ಟ್ಲಿ ಚಿಟ್ಟಾಡಿ ಟುವರ್ಡ್ಸ್ ಉಡುಪಿ. ಏನಕ್ಕೆ ಬಂದಿದ್ದೀನಿ? ಸಿಕ್ಕಾಪಟ್ಟೆ ಎಕ್ಸೈಟಿಂಗ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. For the very first time ಕಾಮಿಡಿ ಕಿಲಾಡಿಗಳು ಆಡಿಷನ್ಗೋಸ್ಕರ ಬೆಂಗಳೂರಿಂದ ನಮ್ಮೂರಿಗೆ ಬಂದಿದ್ದೀನಿ ನಾನು. ಯಾಕಂದ್ರೆ ನಮ್ಮೂರಿನ ಟ್ಯಾಲೆಂಟು ನಮ್ಮೂರಲ್ಲೇ ಪಿಕ್ ಆಗೋದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ವಿಚಾರವಾಗಿ ನಮ್ಮೂರಿಂದಾನೇ ಪಿಕ್ ಆಗ್ಲಿ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಈಗ ಸರ್, ನಾನು ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ. ವೆನ್ಯೂ ಅಲ್ಲಿ ನಂಗೆ ಗೊತ್ತಿಲ್ಲ ಆಡಿಷನ್ ಸೆಲೆಕ್ಟ್ ಆಗುತ್ತೋ ಅಲ್ವಾ, ಬಟ್ ಇದೊಂದು ಅಮೇಸಿಂಗ್ ಕಾಂಟೆಂಟ್ ಅಂತೂ ನಿಮ್ಗೆ ಸಿಗುತ್ತೆ, ಅದನ್ನ ನಾನು ಪ್ರಾಮಿಸ್ ಮಾಡಿದ್ದೀನಿ. ಸೊ ಇನ್ನೇನು ಉಡುಪಿ ಬಸ್ ಸ್ಟ್ಯಾಂಡ್ ಬರುತ್ತೆ ಅಷ್ಟೇ. ಸೊ ನನ್ನನ್ನು ನಾನು ಯಾವಾಗಲೂ ಸೀರಿಯಸ್ ಕ್ಯಾರೆಕ್ಟರ್ ಆಗಿ ನೋಡಿದ್ದೀನಿ, ಕಾಮಿಡಿಯನ್ ಆಗಿ ಯಾವತ್ತೂ ನೋಡಿಲ್ಲ. ಬಟ್ ನನ್ನೆಲ್ಲ ಇಂಜಿನಿಯರಿಂಗ್ ಫ್ರೆಂಡ್ಸ್ ನನ್ನ ಕಾಮಿಕ್ ಆಗಿ ನೋಡಿದಾರೆ. So whether I'll be able to prove that comedy sense or not ಅನ್ನೋದು, it's a test of challenge to me. ಬನ್ನಿ, let's see ಏನಾಗುತ್ತೆ ಅಂತ. ಇಲ್ಲಿ ಉಡುಪಿಯಲ್ಲಿ ಚಟ್ಟಾಡಿಯಲ್ಲಿರೋ ಕ್ರಿಶ್ಚಿಯನ್ PU college ಅಲ್ಲಿ ಆಡಿಷನ್ ನಡೀತಾರೆ. ಆಲ್ರೆಡಿ ಟೈಮ್ ಈಗ ಒಂದು 3:15 ಆಗಿದೆ. ಸೊ ಇಲ್ಲಿಂದ ಡೈರೆಕ್ಟ್ ಬ್ಯಾಕ್ ಟು ಬೆಂಗಳೂರು. ಅಜ್ಜಿನ ಎಲ್ಲ ಮಾತಾಡ್ಸ್ಕೊಂಡು ಅಜ್ಜಿ ಆಶೀರ್ವಾದ ತಗೊಂಡ್ ಬಂದಿದ್ದೀನಿ. ನೋಡಿ ಆ ವಿಡಿಯೋ.
ಎಲ್ಲರಿಗೂ ನಮಸ್ಕಾರ. ನನ್ನ ಮೊಮ್ಮಗ Sushan ಕಾಮಿಡಿ ಕಿಲಾಡಿ ಆಡಿಷನ್ ಸೆಲೆಕ್ಟ್ ಆಗಿದೆ. ಅವನಿಗೆ all the best, all the best. ದೇವ್ರು ಒಳ್ಳೇದು ಮಾಡಲಿ.
Thank you, thank you. Kundapura ಕನ್ನಡದಂಗೆ ಮಾಡಿದ್ರೆ ಬೆಸ್ಟ್. Okay, okay, super. ನೋಡಿ, ಅವರು ನಮ್ಮ ಭಾಷೆಯಲ್ಲಿ ಮಾಡಿದ್ರೆ ಬೆಸ್ಟ್ ಅಂತವ್ರೆ. ನೋಡೋಣ ಏನಾಗುತ್ತೆ ಅಂತ. ಫೈನಲಿ ಬಂದು ಇಳಿದಾಯ್ತು ಉಡುಪಿಯ ಬಸ್ ಸ್ಟ್ಯಾಂಡಿಗೆ. ಸೊ ಇಲ್ಲಿ ಲೋಕಲ್ ಬಸ್ ಸ್ಟ್ಯಾಂಡ್ ಹತ್ತುತ್ತಾ ಇದ್ದೀನಿ ಟುವರ್ಡ್ಸ್ ಚಿಟ್ಟಾಡಿ. ಈ ವ್ಲಾಗ್ ಅಂತೂ ನಿಮ್ಗೆ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಕೊಡುತ್ತೆ, I am sure. ಬನ್ನಿ, ಲೆಟ್ಸ್. ಈಗ ಕ್ರಿಶ್ಚಿಯನ್ PU college Chitpadi ಹತ್ರ ಹೋಗ್ತಾ ಇದ್ದೀನಿ. ಯಾವುದೋ ಇದು ಲೂಲು ಟ್ರಾವೆಲ್ಸ್ ಅಂತೆ. ಲೂಲು ಟ್ರಾವೆಲ್ಸ್ ಗಾಡಿಯಲ್ಲಿ ಗೋಯಿಂಗ್ ಟು Chitpadi for audition. ನಂಗೆ ಗೊತ್ತಿಲ್ಲ ನಾನು ಅದು ನೇಮ್ ಪ್ರೊನೌನ್ಸ್ ಕರೆಕ್ಟಾಗಿ ಮಾಡುತ್ತಾ ಇಲ್ಲ ಅಂತ. ಸಾರಿ, ಪ್ರೊನೌನ್ಸ್ ಕರೆಕ್ಟಾಗಿ ಮಾಡಿಲ್ಲ ಅಂದರೆ. ಫೈನಲಿ ಬಂದು ತಲುಪಾಯ್ತು ಕ್ರಿಶ್ಚಿಯನ್ PU college. ನೋಡಿ, ಕಟ್ಪಾಡಿಯಲ್ಲಿರೋದು. ಜೀ ಕನ್ನಡ ಕಾಮಿಡಿ ಕಿಲಾಡಿಗಳು ಆಡಿಷನ್ಸ್ ಎಲ್ಲ ಆಗ್ತಾ ಇದೆ. So I'm right here. Finally ಬಂದಾಯಿತು ಫಾರ್ the auditions. ನೋಡಿ, ಫೈನಲಿ ಆಡಿಷನ್ ಫಾರ್ಮ್ ಕೊಡ್ತಾರೆ. ಆಡಿಷನ್ ಫಾರ್ಮ್ ಫಿಲ್ ಮಾಡ್ತಾ ಇದ್ದೀನಿ. ಆಲ್ the way ಬಂದು all my details are filled. Already ಒಂದು 40-50 ಜನ ಆಲ್ರೆಡಿ ಬಂದಿದ್ದಾರೆ. Let's see ಏನಾಗುತ್ತೆ ಅಂತ. ಎಕ್ಸೈಟೆಡ್. ಫೈನಲಿ ನೋಡಿ, ಫಾರ್ಮ್ ಎಲ್ಲ ಫಿಲ್ ಮಾಡಾಯಿತು. ಹೋಗ್ತಾ ಇದ್ದೀನಿ ಆಡಿಷನ್ಗೆ ಎಂಟ್ರಿ. ನಾನು ನಿಮ್ಗೆ ಹೇಳಿದ್ದೆ, ಆಡಿಷನ್ ರಿಸಲ್ಟ್ ಏನೇ ಆಗಲಿ ಒಂದು ಒಳ್ಳೆ ವ್ಲಾಗ್ ಅಂತೂ ಬಂದೇ ಬರುತ್ತೆ ಅಂತ. Speak with Sushan presenting to you guys. ನೋಡಿ, ಸೀಲ್ ಆಗ್ತಾ ಇದಾರೆ.
ನೋಡಿ ಗೈಸ್, ಜೀ ಕನ್ನಡ ಸೀಲ್ ಬಂದಿದೆ. Getting in Hunsur sir. ನೋಡಿ, ಫೈನಲಿ ನಾವು ಕಾಸ್ಟ್ಯೂಮ್ ಈಗ ಹಾಕ್ತಾ ಇದ್ದಾರೆ, ನಮಗೆ ಸ್ಟಿಕ್ ಮಾಡ್ತಿದ್ದಾರೆ ನೋಡಿ. 041 ಬಂದು ನನ್ನ ನಂಬರು ನೋಡ್ತಾ ಇದ್ದೀರಾ, 041. Getting inside the audition hall. ನಮಸ್ಕಾರ, I am all set for Comedy Kiladigalu auditions. ಏನಾಗುತ್ತೆ ನೋಡೋಣ. I am just excited. ನಮ್ಮೂರಲ್ಲೇ ಕೊಡ್ತಾ ಇದ್ದೀನಿ, ಅದ್ರ ಬಗ್ಗೆ ಒಂದು ಖುಷಿ ಇದೆ, ಹೆಮ್ಮೆ ಇದೆ. ನಿಮ್ಮ ಕುಂದಾಪುರ ಗಂಡ ಮಾರ್ರೆ, ಕುಂದಾಪುರ ಗಂಡ ಆಡಿಷನ್ ಕೊಡ್ತಾ ಇತ್ತು ಕಾಣಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಕುಂದಾಪುರ ಭಾಷೆ, ಬೆಂಗಳೂರು ಭಾಷೆ, ಎಲ್ಲ ಭಾಷೆ ಮಿಕ್ಸ್ ಮಾಡಿ ಮಾತಾಡೋ ಅಂತೇಳಿ ಇತ್ತು. ಒಳಗೆ ಎಂತ ಇತ್ತು ಅಂತೇಳಿ ಕಾಣ್ಕ ನಂಗೆ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇತ್ತು. ನೀವೆಲ್ಲ ಹೆಂಗೆ ಎಷ್ಟು ಎಕ್ಸೈಟೆಡ್ ಇದ್ರಿ ನಂಗೆ ಗೊತ್ತಿಲ್ಲ. ಬನ್ನಿ ಹಾಪ ಕಾಂಬ. ಇದು ನನ್ನ ಹೊಸ ಕಾಸ್ಟ್ಯೂಮು. ಆ್ಯಕ್ಚುಲಿ ಎಂಟ್ರ್ ಆಗ್ಬೇಕಾದ್ರೆ ಹಿಂಗೆ ಎಂಟ್ರ್ ಆಗೋಣ ಅಂತ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ ಆಡಿಷನ್ ಒಳಗೆ ಹೋಗೋದಕ್ಕೆ. Let's see ಹೇಗಾಗುತ್ತೆ ಅಂತ. Wish me all good luck. ಇಲ್ಲಿ ನಡೀತಾ ಇದೆ ಆಡಿಷನ್ನು, ನೀವೇನು ನೋಡ್ತಾ ಇದ್ದೀರಾ. ಸೊ ಇದು ವೆನ್ಯೂ. ಭಯ ಇಲ್ಲ ಬ್ರದರ್, ಇಲ್ಲ ಇಲ್ಲ, ಬೆವರಷ್ಟೇ. ಸ್ಟಾರ್ಟ್ ಮಾಡಲ? ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Sushan ಶೆಟ್ಟಿ ಅಂತ. ನಾನೊಬ್ಬ ನಿರೂಪಕ, ನಟ ಆ್ಯಂಡ್ ಆಲ್ಸೋ ಮೆಕ್ಯಾನಿಕಲ್ ಇಂಜಿನಿಯರ್ ಓದಿರೋದು, ವೃತ್ತಿಯಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್. ಸರ್, ಮೊನ್ನೆ ಕಾಮಿಡಿ ಕಿಲಾಡಿ ಆಡಿಷನ್ಗೆ ಹೋಗ್ಬೇಕು ಅಂತ ನಾನು ಕೇಳಿದೆ. ಕೇಳಿದ್ರೆ ಈ ಜಡ್ಜುಗಳ ಮೂಡು ಮಧ್ಯಾಹ್ನ ಊಟ ಆದ್ಮೇಲೆ ಚೇಂಜ್ ಆಗ್ಬಿಡುತ್ತಂತ, ಹೌದಾ? ಗೊತ್ತಿಲ್ವಾ ಸರ್? ನಿಮ್ ಸ್ವಲ್ಪ ಚೇಂಜ್ ಆಗೈತಾ ಇಲ್ವಾ? ಶೋರಾ ಸರ್? ನಾನ್ ಬಂದಿರೋದೇ ಅದಕ್ಕೆ ಸರ್, ನಿಮ್ ಮೂಡನ್ನ ಚೇಂಜ್ ಮಾಡೋಣ ಅಂತ ಸರ್. ರೆಡಿ ಇದ್ದೀರಾ ಸರ್? ನೀವ್ ಹಂಗಲ್ವಾ ಸರ್? ಇಲ್ಲಿ ಸರ್, ನನ್ ನೋಡಿ ಸರ್, ನೀವ್ ಹಂಗಲ್ವಾ? ಓ ಇರ್ಲಿ ಸರ್, ನಾನ್ ಎಷ್ಟೊಂದ್ ಜನರಿಗೆ ಕೇಳ್ದೆ ಸರ್, ಏನ್ ಗುರು ನಿನ್ ಟ್ಯಾಲೆಂಟು ತೋರ್ಸು ಅಂತಂದ್ರು. ಗುರು, ಇನ್ನೊಂದು ರಿಯಾಲಿಟಿ ಶೋನೇ ನಂಗೆ ಟ್ಯಾಲೆಂಟ್ ಕೊಡ್ಬೇಕಾ ಗುರು? ಇಲ್ಲ ಗುರು, ನಾನೊಬ್ಬ ಕಾಮಿಡಿಯನ್ ಅಲ್ಲ ಗುರು, ನಾನ್ ಸೀರಿಯಸ್ ಕ್ಯಾರೆಕ್ಟರ್ ಮಾಡೋನು. ನಿಮ್ ಬೇಕಿದ್ರೆ ಒಂದ್ ನಿಮಿಷ ಕೊಡಿ ಸರ್, ನಿಮ್ನ ಅಳಿಸ್ಬಿಡ್ತೀನಿ ಈಗ್ಲೇ. ಆದ್ರೆ ನಗ್ಸೋದು ಚಾಲೆಂಜ್. ಆ ಚಾಲೆಂಜ್ ತಗೊಳ್ಳೋದಕ್ಕೆ ಈ ಸ್ಟೇಜಿಗೆ ಬಂದಿದ್ದೀನಿ ಸರ್ ನಾನು. ಓಕೆ, ಈಗ ಸರ್ ನೀವು ನನ್ನ ಗರ್ಲ್ ಫ್ರೆಂಡು ಅಂತ ಇಟ್ಕೊಳ್ಳಿ ಸರ್. ನಾನು ನಿಮ್ಮ ಹತ್ರ ಎರಡು ಚಾಯ್ಸ್ ಇಡ್ತೀನಿ ಸರ್. ಒಂದು ವಿಷ, ಇನ್ನೊಂದು ಅಮೃತ. ನೀವೀಗ ಫಸ್ಟು ವಿಷ ಹಾಕ್ತೀರಾ ಸರ್. ವಿಷ ಹಾಕ್ದಾಗ ಇದೇ ಅಂಕಿತ ವಿಷ ಹಾಕಿದ್ರು ನಾನು ಖುಷಿ ಪಡ್ಬೇಕಲ್ಲ ಸಾರ್. ಬರ್ತೀನಿ ಸರ್. ಯಾಕೆ ಸರ್ ಪಡಕ್ಕಾಗಲ್ಲ? ನೋಡಿ ಸರ್ ಈಗ. ಏಯ್ ಅಂಕಿತ, ನಿನ್ ಮನ್ಸರ ನಾನು ಪ್ರೀತಿಸ್ತಿದ್ದೀನಿ. ಎರಡು ಆಪ್ಷನ್ ನಿನ್ ಕಣ್ಮುಂದಿದೆ ಕಣ. ವಿಷ ಹಾಕೋ, ನಾನ್ ಸಾಯ್ತೀನಿ ಅನ್ಕೊಂಡಿರ್ತೀಯ ನೀನು. ಹಾಕ್ ನೋಡು ಏನಾಗತ್ತೆ ನಿಂಗ್ ಗೊತ್ತಾಗತ್ತೆ. ವಿಷ ಹಾಕ್ಬಿಟ್ಲು ಅಂಕಿತ! ಸೂಪರ್! ಅಯ್ಯೋ! ವಿಷ ಹಾಕ್ಬಿಟ್ಲು ಅಂಕಿತ! ಅಯ್ಯೋ ಅಂಕಿತ! ನಂಗೆ ಇದೇ ಕಣ ಬೇಕಿದ್ದಿದ್ದು. ನೀನ್ ಅಂಕಿತ, ನೀನ್ ಅಂಕಿತ ಇಲ್ಲ ಅಂದ್ರೆ ರಚಿತಾ, ರಚಿತಾ ಇಲ್ಲ ಅಂದ್ರೆ ರಾಧಿಕಾ, ಇಲ್ಲ ಅಂದ್ರೆ ರಶ್ಮಿಕಾ. ಒಬ್ರಾದ್ಮೇಲೆ ಒಬ್ರು. ನೀನೊಬ್ಳೇನ ಹುಡುಗಿ ಇರೋದು ಈ ಪ್ರಪಂಚದಲ್ಲಿ? ನಾನು Sushan ಕಣೆ, Sushan. Got it? ಈ ನಟನೆಯಲ್ಲಿ ಬರುವ ಎಲ್ಲಾ ಪಾತ್ರಧಾರಿಗಳು ಡ್ಯಾಶ್ ಡ್ಯಾಶ್ ಡ್ಯಾಶ್. ಯೋಚನೆ ಮಾಡ್ತಾ ಇರಿ, ಎಂಡಕ್ಕೆ ಫಿಲ್ ಮಾಡ್ತೀನಿ ಸರ್. ಈಗ ನಾನು ನಿಮ್ಗೊಂದು ಎಮೋಷನ್ ತೋರ್ಸ್ಬೇಕಂದ್ರೆ ಸರ್, ಇಲ್ಲಿ ಇಷ್ಟಿದ್ದೀನಲ್ಲ ಸರ್, 14 ಚೀಟಿ ಇದೆ ಸರ್, 14 ಇದೆ ಸರ್. ನೀವು ಒಂದು ನಂಬರ್ ಪಿಕ್ ಮಾಡಿ ಸರ್. ಸಾರ್ ನೀವು ಮೂಡ್ ಒಳಗೋಗ್ಬಿಟ್ರಿ ಅನ್ಸುತ್ತೆ ಸಾರ್. ಸಾರ್ ಅಣ್ಣ ಕಾಣಿಸ್ತಿಲ್ವಾ ನಾನು? ಅಯ್ಯಯ್ಯೋ ದೇವ್ರೇ, ನಾನ್ ಕುಂದಾಪುರ ಗಂಡ ಗೊತ್ತಾಯ್ತಾ? ನಂಗೆ ಕುಂದಾಪುರ ಭಾಷೆ ಬರ್ತತ್ತ, ಬೆಂಗಳೂರು ಭಾಷೆ ಬರ್ತತ್, ಗುಲ್ಬರ್ಗ ಭಾಷೆ ಬರ್ತತ್, ಸಕಲ ಕಲ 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 ವಲ್ಲಭ. ಯಾಕೆ ಗೊತ್ತೀರಾ? ನೀವೀಗ ಇಲ್ಲೊಂದು 14 ಚೀಟಿ ಇತ್ತು. ಕುಂದಾಪುರ ಭಾಷೆ ಹೆಂಗ್ ಹೇಳ್ತಿದ್ದೆ ಸರ್, ಯಹಾ ಪೇ ಇತ್ನಾ ಚೀಟಿ ಹೇ ಅಂತಂದ್ರೆ ಹಿಂದಿ ಹಂಗಾಯ್ತು. There are 14 papers here ಅಂದ್ರೆ ಇಂಗ್ಲಿಷ್ ಹಂಗಾಯ್ತು. ಇನ್ನು ಅದ್ ಮಂಡ್ಯ ಭಾಷೆ ಮಾತಾಡ್ಕ ಬೆಳೀತದೆ ನೋಡ್ಲೇ, ಇಲ್ಲಿ 14 ಚೀಟಿ ಐತೆ, ಯಾವ್ದ್ ಬೇಕು ಪಿಕ್ ಮಾಡ್ಲೆ ಅಂತಂತಾರ್ರಿ. ಈಗ ನಾ ಯಾವ ಭಾಷೆ ಬೇಕಿದ್ರೆ ಮಾತಾಡ್ತೀನಿ ರೀ, ಬಟ್ ನೀವೊಂದ್ ಚೀಟಿ ಪಿಕ್ ಮಾಡ್ರಿ, ಯಾಕಂದ್ರೆ ನಿಮ್ಗೆ ಎಮೋಷನ್ ತೋರಿಸ್ಬೇಕ್ರಿ. ನಾನು ಹೇಳ್ರಿ, ಇದೊಂದ್ ಬಿಡ್ರಿ, ಇದೊಂದ್ ಬಿಡ್ರಿ, ಇದು ಬಹಳ ಇಂಪಾರ್ಟೆಂಟ್ ರೀ. ಎಂಡ್ the end ಅದೇ ರೀ. ಫೈನಲಿ ಕಾಮಿಡಿ ಕಿಲಾಡಿಗಳ ಕಿಲಾಡಿ ಆಡಿಷನ್ ಮುಗಿಸ್ಕೊಂಡು ಬ್ಯಾಕ್ ಟು ಬೆಂಗಳೂರು. ನೋಡಿ, ಇಲ್ಲೇ ಇದೆ ನನ್ನ ಚೀಟಿ. Audition. So back to Bengaluru. I hope I get selected and see you on the big screen. ಕಂಡ್ರೆ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. Signing off. Thank you very much. ನಮಸ್ಕಾರ.
Guys, good morning. I am back to ನಮ್ಮ ಬೆಂಗಳೂರು ಬೆಂದಕಾಳೂರು. ನೋಡಿ, ಕಾರವಾರ ಟು ಬೆಂಗಳೂರು ಗಾಡಿ ಪಂಚಗಂಗಾ ಎಕ್ಸ್ಪ್ರೆಸ್ಸಲ್ಲಿ ವಾಪಸ್ ಬೆಂಗಳೂರಿಗೆ ಬಂದಾಯಿತು. ಸಿಕ್ಕಾಪಟ್ಟೆ ಹ್ಯಾಪಿಯಾಗೇ ಬಂದಿದ್ದೀನಿ, ಯಾಕಂದರೆ ಒಂದು ಸಕ್ಸಸ್ಫುಲ್ ಆಡಿಷನ್ ಅನ್ಸುತ್ತೆ. ಯಾಕಂದರೆ ಎಷ್ಟೊಂದು ಕಡೆ ನಾನು ಮಾಡಿ ಆಡಿಷನ್ ಮಾಡಿದಾಗ ನಾನು 100% ಕೊಟ್ಟಿಲ್ಲ ಕೊಟ್ಟಿಲ್ಲ ಅನ್ಸುತ್ತೆ. But this time I feel I've given my 100%. So Karnataka ಜನರ ಆಶೀರ್ವಾದ ನನ್ನ ಮೇಲಿದ್ರೆ ಪಕ್ಕ I'll see you in the reality show of Zee Kannada, guys. Comedy Kiladigalu. Pretty much waiting. ನಮಸ್ಕಾರ, ಸಿ you, ನಮಸ್ಕಾರ. ಇನ್ನಷ್ಟು ಎಕ್ಸೈಟಿಂಗ್ ಕಾಂಟೆಂಟ್ ಬರುತ್ತೆ. ಜೊತೆಗೆ ಪ್ರವೀರ್ ಅವ್ರನ್ನ ಇಂಟರ್ವ್ಯೂ ಮಾಡಿದ್ದೆ ರೀಸೆಂಟ್ಲಿ, ಆ ಒಂದು ಇಂಟರ್ವ್ಯೂ ಸಹ ಬರುತ್ತೆ. ನಿದ್ರಾ ದೇವಿ ನೆಕ್ಸ್ಟ್ ಡೋರ್ ಸಿನಿಮಾದು ನೋಡ್ತಾರೆ. ಆ್ಯಂಡ್ ಒಂದು ಕಾಂಟ್ರೋ ಸಹ ಬರುತ್ತೆ. ಎನಿವೇಸ್, ಆಡಿಯೋ ಬರುತ್ತೆ ಅದರದ್ದು. Keep waiting.